ಎಲ್ಲರಿಗೂ ನಮಸ್ಕಾರ.
किती तिरुपती?
ಸರಿಯಾಗಿ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೆಳಗಿನ ಜಾವ ಎಲ್ಲ ಕೆಲಸಗಳನ್ನ ಬಿಟ್ಟು ಎಲ್ಲರೂ ಕೂಡ ಮಾತುಗಳನ್ನ, ಮಕ್ಕಳ ಮಾತು ಕೇಳಿ ಎಲ್ಲರೂ ಕೂಡ ಈ ಒಂದು ಮೀಟಿಂಗ್ಗೆ ಜಾಯ್ನ್ ಆಗಿದ್ರಿ. ಈ ಮೀಟಿಂಗಿನ ಉದ್ದೇಶ ಏನಪ್ಪಾ ಅಂದರೆ, ಇವತ್ತು ಮೊದಲನೇ ಬಾರಿಗೆ ಶಾಲೆಯಲ್ಲಿ ಪ್ರತಿಯೊಂದು ಶಾಲೆಗಳಲ್ಲಿ ಏನೇನು ನಡೀತಾ ಇದೆ, ಏನು ಕೊರತೆ ಇದೆ, ಸ್ಕೂಲ್ದ ಕೊರತೆ ಆಗಲಿ ಅಥವಾ ಶಿಕ್ಷಣದ ಕೊರತೆ ಆಗಲಿ, ಎಲ್ಲ ಕೊರತೆಗಳು ಸೂಕ್ಷ್ಮವಾಗಿ ನಮ್ಮ ಎದುರುಗಡೆ ಇಟ್ಟಿದ್ದಾರೆ. ಇವತ್ತು ಏನು ಕೂಡ ಕಡಿಮೆ ಆಗುವುದಿಲ್ಲ. ಆ ರೀತಿಯಾಗಿ ಎಲ್ಲ ಯೋಜನೆಗಳನ್ನು ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಎಲ್ಲ ಯೋಜನೆಗಳನ್ನು ಅವರೆಲ್ಲ ನಿಮ್ಮ ಮುಂದೆ ಹೇಳಿದ್ದಾರೆ. ಇವತ್ತು ಏನೇ ಒಂದು ಆದರೂ ಕೂಡ ಇದು ನಮ್ಮ ಶಾಲೆ, ಇದು ನಮ್ಮ ಮನೆ ಕೆಲಸ ಎಂಬುದಾಗಿ ತಿಳ್ಕೊಂಡು ಎಲ್ಲರೂ ಕೂಡ ಈ ಕಡೆ ಗಮನ ಹರಿಸಬೇಕೆಂಬುದಾಗಿ ಅವರೆಲ್ಲ ಹೇಳಿದ್ದಾರೆ. ವಿಶೇಷವಾಗಿ ಏನಪ್ಪಾ ಅಂದರೆ, ಇಪ್ಪತ್ತನೇ ತಾರೀಕಿನಲ್ಲಿ ಮಕ್ಕಳ ಎಕ್ಸಾಮ್ ಇದೆ, ಎಲ್ಲರೂ ಕೂಡ ಗಮನ ಇಡಬೇಕು. ಯಾಕಂದರೆ ಈಗ ಜಾತ್ರೆ ಆಯಿತು, ಬಹಳ ಅದ್ಧೂರಿಯಾಗಿ ಸಂತೋಷವಾಗಿ ಜಾತ್ರೆ ಎಲ್ಲರೂ ಕೂಡ ಮಾಡಿದ್ದೇವೆ. ಆದರೆ ಮಕ್ಕಳು ಕೂಡ ಆ ರೀತಿಯಾಗಿ ಒಳ್ಳೆಯ ಮಕ್ಕಳಾಗಿ ಎಲ್ಲರೂ ಕೂಡ ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿದ್ರಿ. ವಿದ್ಯಾಭ್ಯಾಸದಲ್ಲಿ ಕೂಡ ಆ ರೀತಿಯಾಗಿ ಮಾಡಬೇಕು ಅವರನ್ನು. ಮತ್ತು ಹದಿನೆಂಟು ವರ್ಷದ ಕೆಳಗಿರುವಂಥ ಎಲ್ಲ ಮಕ್ಕಳಿಗೆ ಬೈಕನ್ನು ಓಡಿಸ್ಲಿಕ್ಕೆ ಕೂಡ ಕೊಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಭಾಳ ಕೇಸುಗಳಾಗ್ತಾ ಇದ್ದಾವೆ, ನಿಮ್ಮ ಹೆಸರು ಕೂಡ ಹಾಳಾಗ್ತದೆ. ಒಂದು ಸ್ಟೇಷನ್ದಲ್ಲಿ ಯಾವುದು ಕೂಡ ಕೆಲಸಕ್ಕೆ ನೀವು ಸ್ಟೇಷನ್ ಕಡೆ ಕಾಲಿಡ್ತಾ ಇಲ್ಲ, ಆದರೆ ಮಕ್ಕಳ ಸಂಬಂಧ ನೀವು ಸ್ಟೇಷನ್ ಕಡೆ ಹೋಗಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಮಕ್ಕಳಿಗೆ ಹದಿನೆಂಟು ವರ್ಷದ ಆತಂದರೆ ಅವ್ರಿಗೆ ಲೈಸೆನ್ಸ್ ಮಾಡಿ ಅವ್ರಿಗೆ ಒಂದು ಬೈಕ್ ನಡೆಸಲಿಕ್ಕೆ ಕೊಡ್ರಿ. ಅನಾವಶ್ಯಕವಾಗಿ ಅದನ್ನು ಮಾಡಬೇಡ್ರಿ.
ಇಲ್ಲಿ
ಯಾಕಂದ್ರೆ ನಮ್ಮ ಕೆಲಸ ನಮ್ಮ ಅನುಕೂಲನ ನೋಡ್ತೇವೆ ನಾವು. जाबे घेऊन जाऊया, जाऊन येजा बाजारासारखं, हो का नाही? ते आमचा आम्ही थंय जाऊन तो थंय शिका पडताय. किती गेले का तयारी आहे, एक तास झालं तर इवेल नाही काल दोन पोरं मंगळची दोन तास इकडे कुठली तयारी कोणास आवश्यकता ते काय म्हणून गेली गाडी तर आणि आम्ही आम्ही जाऊ काही कामासून, हो का नाही? तसं वयसलं तर त्याचं लायसन्स करून द्यावा आणि आता त्यांच्या विद्याभ्यासाला लई महत्त्व द्यावा आणि त्यासनी काय बी जास्त काम देऊ कशी आणि त्यासनी प्रोत्साहन करा. त्या लिवती साहेबी आणि हंड्रेड पर्सेंट पास होते साहेब, या माझ भरोसा आहे. असं त्यासनी तुम्ही प्रेम दाखवा अय्यप्पा, हो का नाही? आपले इथे बी ತೊಂದರೆ होता, थंय बी ತೊಂದರೆ होता, त्यासनी कष्ट पण होत आहे, त्यासनी मला फोकस द्यावा. या शाळे शाले ಬಗ್ಗೆ ಏನಂದ್ರೆ, ಇದು ಇದೇ ಶಾಲೆಯಲ್ಲಿ ನಾನು ಕೂಡ ಕಲ್ತಿದ್ದೇನೆ, ಸುಮಾರು ಸುಮಾರು ತುಂಟೆ ಮಾಡಿದ್ದೇನೆ, ಜಗಳ ಮಾಡಿದ್ದೇವೆ.
ಅವ್ರ ಮಗಳಿದ್ದಾಳೆ ಇಲ್ಲಿ.
ಆದರೆ ನಮ್ಮ ಕ್ಲಾಸ್ ಟೀಚರ್ ಇದ್ದರು, ಈಗ ಅವರು ಎಚ್ ಎಮ್ ಆಗಿದ್ದಾರೆ.
ಅವ್ರ ಮಗಳಿದ್ದಾಳೆಲ್ಲ, ಅವ್ರ ಮಗಳಿದ್ದಾಳೆ ಇಲ್ಲಿ.
ನಿಮ್ಗೆ ಸಂತೋಷ, ಈಗ ನಮ್ಮ ಮಕ್ಕಳಿಗೂ ಕೂಡ ಅವರು ಶಿಕ್ಷಕರಾಗಿದ್ದಾರೆ. ಒಳ್ಳೆ ನಮ್ಮ ತಾಲೂಕದಲ್ಲಿ ಎಷ್ಟು ಗೌರ್ಮೆಂಟ್ ಸ್ಕೂಲ್ ಇದ್ದಾವೆ, ಅಷ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಮಂಗವಾಡ ಶಾಲೆನೇ ಫಸ್ಟ್ ಬರುತ್ತಿದೆ. ಒಂದು ಸ್ಪೋರ್ಟ್ಸ್ನಲ್ಲಿ ಆಗಲಿ, ಈ ಮಂಗವಾಡ ಊರಂದ್ರೆ ಪ್ರಸಿದ್ಧ ಆಗ್ಬಿಟ್ಟಿದೆ Haliyal ತಾಲೂಕದಲ್ಲಿ.
ಹೆಚ್ಚು ಶಿಕ್ಷಕರು ಒಳ್ಳೆಯವರಿದ್ದಾರೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಕೂಡ ಆ, ಮಂಗಳವಾಡ ಹುಡುಗರದೇ ಹವಾ ಆಗಿದೆ ಎಲ್ಲ ಕಡೆ. ಆ ರೀತಿಯಾಗಿ ಒಳ್ಳೆ ಶಿಕ್ಷಕ ಇದೆ, ಒಳ್ಳೆ ಕೂಡ ಪಾಲಕರಿದ್ದಾರೆ. ಅದೇ ರೀತಿಯಾಗಿ ಒಳ್ಳೆ ಮಕ್ಕಳು ಕೂಡ ಆಗ್ಬೇಕಂತ ಹೇಳಿ ಈ ಒಂದು ವೇದಿಕೆಯಿಂದ ನಾನು ನಿಮ್ಗೆಲ್ಲರೂ ಕೂಡ ಮಾತನಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಈಗಾಗಲೇ.